ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ಇವತ್ತು ಕಾಂಗ್ರೆಸ್ನಲ್ಲಿ ನಡೀತಿರುವಂತಹ ಒಂದಷ್ಟು ಬೆಳವಣಿಗೆಗಳು ನಿರಂತರವಾಗಿ ಬೇರೆ ಬೇರೆ ರಾಜಕೀಯ ಬೆಳವಣಿಗೆ ನಡೀತಾ ಇರುವಂತದ್ದು. ಇವತ್ತು ಮೈಸೂರಿನಲ್ಲಿ ನಡೆದಂತಹ ಕಾಂಗ್ರೆಸ್ನ ಸಾಧನಾ ಸಮಾವೇಶ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತು ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆಯ ವಿಚಾರ ಆಗಿರುವಂತದ್ದು. ಯಾಕೆ ಅಂತಂದ್ರೆ ಈ ಹಿಂದೆ ಕಾಂಗ್ರೆಸ್ ಸಾಕಷ್ಟು ಸಮಾವೇಶಗಳು ಮಾಡಿರುವಂತದ್ದು, ಒಂದು ವರ್ಷ ಬಳಿಕ ಮತ್ತೆ ಎರಡು ವರ್ಷ ಪೂರೈಕೆ ಮಾಡಿದ ಬಳಿಕ ಹಲವು ಸಮಾವೇಶ ಮಾಡಿದ್ರು. ಅದೇ ರೀತಿ ತುಮಕೂರಲ್ಲಿ ಇತ್ತೀಚೆಗೂ ಕೂಡ ಸಮಾವೇಶ ಮಾಡಿದ್ರು. ಆದ್ರೆ ಈಗ ನಡೆದಂತಹ ಸಮಾವೇಶ ಏನಿದೆ ಅದು ನಾನಾ ರೀತಿಯ ಚರ್ಚೆಗೆ ಕಾರಣ ಆಗಿರುವಂತದ್ದು, ಪ್ರಮುಖ ಪಡ್ಕೊಂಡಿರುವಂತದ್ದು. ಯಾಕೆ ಅಂತಂದ್ರೆ ನಾನೇ ಐದು ವರ್ಷ ಸಿಎಂ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟ ನಂತರ ಅವರ ತವರು ಜಿಲ್ಲೆಯಲ್ಲಿ ನಡೆಯುತ್ತಿರುವಂತಹ ಮೊದಲ ಸಮಾವೇಶ. ಆ ಸಮಾವೇಶದಲ್ಲಿ ಒಂದಷ್ಟು ಬೇರೆ ಬೇರೆ ರಾಜಕೀಯ ಬೆಳವಣಿಗೆಗಳು, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನಡುವಿನ ಆ ಒಂದು ಗ್ಯಾಪ್ ಏನಿದೆ, ವೈಮನಸ್ಸು ಏನಿದೆ, ಅಂತರ, ಅದು ಎಕ್ಸ್ಪೋಸ್ ಆಯ್ತು ಒಂದಷ್ಟು ಕಾರಣಗಳಿಗೆ. ಇವೆಲ್ಲವನ್ನು ಕೂಡ ರಾಜಕೀಯ ವಿಶ್ಲೇಷಣೆಯ ಜೊತೆ ನಾನು ವಿಜಯ್ ಜನ್ನಡಿ ಮತ್ತು ನಮ್ಮ ಜೊತೆ ಅಸೋಸಿಯೇಟ್ ಎಡಿಟರ್ ಆದಂತ ನವೀನ್ ಅಂಬೆಮಳೆ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ. ಸಾಕಷ್ಟು ವಿಶ್ ವಿಶ್ಲೇಷಣೆ ಜೊತೆಗೆ ಒಂದಷ್ಟು ವಿಚಾರಗಳನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಸಮಾವೇಶ ಸಂಬಂಧಪಟ್ಟಂತೆ. ನವೀನ್ ಅವರೇ, ಈ ಸಮಾವೇಶ, ಕಾಂಗ್ರೆಸ್ ಸಮಾವೇಶ ಒಂದು ಎರಡು ಮೂರು ದಿನದಿಂದ ಕುತೂಹಲ ಕೆಡಿಸಿತ್ತು. ಅಂದ್ರೆ ಸಿದ್ದರಾಮಯ್ಯ ಮೈಸೂರಲ್ಲಿ ಸಮಾವೇಶ ಮಾಡ್ತಾ ಇರುವಂತದ್ದು ಅನ್ನೋ ಸಂಬಂಧಪಟ್ಟಂತೆ ಇವತ್ತು ಆಗಿದ್ದ ಸಮಾವೇಶ ತಾವು ಕೂಡ ನೋಡಿದ್ರಿ. ಸುಮಾರು ಎರಡು ಗಂಟೆ ಎರಡೂವರೆ ಗಂಟೆಗಳು ನಡೀತು. ಮಲ್ಲಿಕಾರ್ಜುನ್ ಖರ್ಗೆ ಅವರೆಲ್ಲ ಪಾಲ್ಗೊಂಡಿದ್ರು. ಈ ಸಮಾವೇಶ ನಡೆದಿದ್ದ ರೀತಿ ನೋಡಿದ್ರೆ ನಿಮಗೆ ಯಾವ ರೀತಿ ಅನಲೈಸ್ ಮಾಡ್ಬೋದು?
ಒಂದು ಈಗ ಇತ್ತೀಚಿನ ಬೆಳವಣಿಗೆಗಳ ಬೆಳವಣಿಗೆಗಳ ಪ್ರಕಾರ ಕಾಂಗ್ರೆಸ್ನಲ್ಲಿ ಒಂದು ಎಲ್ಲ ಸರಿಯಾಗಿಲ್ಲ. ಆ ಸಿ ಎಂ ಮತ್ತು ಡಿ ಸಿ ಎಂ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಮಧ್ಯೆ ಆ ಶೀತಲ ಸಮರ ಆ, ಆಗಾಗ ಒಂಥರ ಒಂದು ರೀತಿಯಲ್ಲಿ ಸ್ಫೋಟ ಆಗ್ತಾನೆ ಇರುತ್ತೆ. ಆ ಇತ್ತೀಚೆಗೆ ದೆಹಲಿಯಲ್ಲಿ ಮುಖ್ಯಮಂತ್ರಿಯವರು ನೀವು ಹೇಳಿದ ಹಾಗೆ ಆ ನಾನೇ ಐದು ವರ್ಷ ಸಿ ಎಂ ಅಂತ ಎಲ್ಲ ಗೊಂದಲ ಗೊಂದಲಗಳಿಗೆ ಪರಿಹಾರ ತರಲಿ ಒಂದು ಅಥವಾ ಡಿ ಕೆ ಶಿವಕುಮಾರ್ ಅವರ ಆಸೆಗೆ ತಣ್ಣೀರು ಹಾಕುವ ರೀತಿಯಲ್ಲಿ ಅವರು ಓಪನ್ ಆಗಿ ಹೇಳಿದ್ದಾರೆ. ಆ ಮೂಲಕ ನಾನು ಯಾವ್ದಕ್ಕೂ ಕೇರ್ ಮಾಡಲ್ಲ, ಇದು ನಮ್ದು ಕಂಟಿನ್ಯೂ ಆಗುತ್ತೆ, ನಮ್ದು ಡಿ ಕೆ ಶಿವಕುಮಾರ್ ಅಥವಾ ಬೇರೆ ತಮ್ಮ ವಿರೋಧಿ ಬಣದವರಿಗೆ ಅವಕಾಶನೇ ಕೊಡಲ್ಲ ಅನ್ನುವ ಸ್ಪಷ್ಟ ಸಂದೇಶವನ್ನು ನೀಡಿದ್ದಾರೆ. ಅದಾದ್ಮೇಲೆ ಮೈಸೂರಿನಲ್ಲಿ ಆ ಎರಡು ವರ್ಷಗಳ ಬಳಿಕ ಕಾಂಗ್ರೆಸ್ ಸರ್ಕಾರದ ಸಾಧನಾ ಸಮಾವೇಶ ಅಂತ ಮಾಡಿದರು. ಆದ್ರೆ ಸಾಧನಾ ಸಮಾವೇಶ ಅನ್ನೋದಕ್ಕಿಂತ ಇದು ಸಿದ್ದರಾಮಯ್ಯನವರ ಬಲ ಪ್ರದರ್ಶನ ಅನ್ನುವ ರೀತಿಯಲ್ಲಿ ಈ ಎಲ್ಲರೂ ವ್ಯಾಖ್ಯಾನ ಮಾಡಿದ್ರು.
ಶಕ್ತಿ ಪ್ರದರ್ಶನ.
ಅಂದ್ರೆ ಇಲ್ಲಿ ಕಾಂಗ್ರೆಸ್ ಯಾಕೆ ಅದು ಆಯ್ತು ಅಂದ್ರೆ, ಒಂದು ಸಿದ್ದರಾಮಯ್ಯ ಮುಖ್ಯಮಂತ್ರಿ, ನಾನು ಐದು ವರ್ಷ ಇರ್ತೀನಿ ಎರಡನೇ ಬಾರಿ ಕೂಡ ಅನ್ನೋದ ಹೇಳಿಕೆ ನೀಡುವ ಮೂಲಕ, ಅದಾದ್ಮೇಲೆ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ರೀತಿಯಲ್ಲಿ ಆ ನಿರಾಸೆ ಆಗುವ ರೀತಿಯ ವಾತಾವರಣ ವಾತಾವರಣ ಸೃಷ್ಟಿಯಾದ ಬಳಿಕ, ಅದಾದ್ಮೇಲೆ ಆ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ಕರ್ನಾಟಕಕ್ಕೆ ಬಂದು ಇಲ್ಲೇ ಕೂತು ಎಂ ಎಲ್ ಎಗಳ ಅಭಿಪ್ರಾಯ ಮತ್ತು ಸಚಿವರ ಅಭಿಪ್ರಾಯವನ್ನು ಪಡೆದು ಹೈಕಮಾಂಡ್ ಹೈಕಮಾಂಡಿಗೆ ವರದಿ ನೀಡುವ ಸಂದರ್ಭದಲ್ಲಿ ಮತ್ತೆ ಇದೆಲ್ಲ ಬೆಳವಣಿಗೆಗಳ ಮಧ್ಯೆ ಸಿದ್ದರಾಮಯ್ಯನವರ ಸಾಧನಾ ಸಮಾವೇಶದಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷ, ಕರ್ನಾಟಕದ ಕಾಂಗ್ರೆಸ್ ಅಧ್ಯಕ್ಷ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರು, ಡಿ ಸಿ ಎಂ ಕೂಡ ಅವರ ಬೆಂಬಲ ಅಷ್ಟೇನು ಇಲ್ಲ ಅನ್ನುವ ಒಂದು ವಾತಾವರಣ ಕಂಡು ಬರುವ ಸನ್ನಿವೇಶದಲ್ಲಿ ಸಿದ್ದರಾಮಯ್ಯನವರೇ ಬಲ ಅವರ ತಮ್ಮ ಬಲ ಪ್ರದರ್ಶನ ಮಾಡಿದ್ದಾರೆ ಅಥವಾ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅನ್ನುವ ಒಂದು ಆ ಸಂದೇಶ ಇದರಲ್ಲಿ ವ್ಯಕ್ತವಾಗಿದೆ. ಆದ್ರೆ ಆ ಇವತ್ತಿನ ಆ ಘಟನಾವಳಿಗಳನ್ನು ನೋಡಿದ್ರೆ ಅದು ಆ ಮಾತಿಗೆ ಮತ್ತಷ್ಟು ಪುರಾವೆ ಬಂದಿದೆ.
ಖಂಡಿತವಾಗಿ. ಯಾಕಂತಂದ್ರೆ ಆ ಸಿದ್ದರಾಮಯ್ಯ ಅವರು ಇವತ್ತು ಭಾಷಣ ಸಂದರ್ಭದಲ್ಲಿ ನಾನಾ ರೀತಿಯ ವಿಚಾರಗಳು ಕೂಡ ಎಲ್ಲ ಪ್ರಸ್ತಾಪ ಮಾಡಿದ್ರು. ಸೊ ಅಲ್ಲಿ ಒಂದು ಘಟನೆ ನಡೆದಿರುವಂತದ್ದು ಅಂದ್ರೆ ಅಭಿವೃದ್ಧಿ ವಿಚಾರ, ಬಿಜೆಪಿ ಮತ್ತು ಜೆಡಿಎಸ್ಗೆ ಟಾಂಗನ್ನು ಕೊಟ್ಟಿರುವಂತದ್ದು ಇವೆಲ್ಲವೂ ಕೂಡ ನಡೀತು ಸಮಾವೇಶದಲ್ಲಿ. ಅದು ಅನಗತ್ಯನೋ ಅಗತ್ಯನೋ, ಉದ್ದೇಶಪೂರ್ವಕವಾಗಿಯೋ ಅಥವಾ ಉದ್ದೇಶ ಎಲ್ಲಿಂದ ಬಂತೋ ಅನ್ನೋದು ಒಂದು ಭಾಗ ಆದ್ರೆ, ಡಿ ಕೆ ಶಿವಕುಮಾರ್ ಹೆಸರು ಪ್ರಸ್ತಾಪ ಮಾಡಿಲ್ಲ ಅನ್ನುವಂಥದ್ದು ಇಡೀ ಸಮಾವೇಶದಲ್ಲಿ ಒಂದು ಭಾಗ ಏನಿತ್ತು ಅದು ಮತ್ತೊಂದು ವಿಚಾರ. ಇದು ಸಾಕಷ್ಟು ಹೈಲೈಟ್ ಆಯ್ತು ಅದು ವೇದಿಕೆಯಲ್ಲಿ ಕೂಡ. ಅಂದ್ರೆ ಅವರು ಭಾಷಣ ಮಾಡುವಂತ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಮೊದಲು ಭಾಷಣ ಮಾಡ್ತಾರೆ, ಅಂದ್ರೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಮುಂಚೆ ಭಾಷಣ ಮಾಡ್ತಾರೆ. ಅವರು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಂತ ಹೇಳ್ತಾರೆ, ಈ ಭಾಗದ ಸುಪುತ್ರ ಅಂತ ಹೇಳಿ ಹೊಗಳಿ, ಅದಾದ ನಂತರ ಒಂದ್ ಬೇರೆ ಒಂದು ಕಾರ್ಯಕ್ರಮ ಮತ್ತೊಂದು ಅದು ಅವರು ಬೆಂಗಳೂರಿಗೆ ಹೊರಡ್ತಾರೆ. ಅದಾದ ಬಳಿಕ ಸಿದ್ದರಾಮಯ್ಯ ಭಾಷಣ ಮಾಡ್ತಾರೆ. ಸಿದ್ದರಾಮಯ್ಯ ಭಾಷಣ ಮಾಡೋ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಹೆಸರು ಬಿಟ್ಟು ಉಳಿದವರೆಲ್ಲ ಹೆಸರೆಲ್ಲವನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ. ಆಗ ವೇದಿಕೆಯಿಂದ ಪ್ರಮುಖ ಮುಖಂಡರೊಬ್ಬರು ಬಂದು ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಹೆಸರನ್ನ ಪ್ರಸ್ತಾಪ ಮಾಡಬೇಕು, ಮರ್ತ್ಬಿಟ್ಟಿದ್ರಂತ. ಅವ್ರು ಇಲ್ಲ ಇಲ್ಲ ನಾನು ಡಿ ಕೆ ಶಿವಕುಮಾರ್ ಹೆಸರು ಬೇಕಂತ ಪ್ರಸ್ತಾಪ ಮಾಡಿಲ್ಲ, ಇಲ್ಲ ನಾನ್ ಮಾಡೋದಿಲ್ಲ, ಯಾಕೆ ಮಾಡ್ಬೇಕು ಅಂತ ನೇರವಾಗಿ ಹೇಳ್ತಾರೆ. ಆ ಮೂಲಕ ಅದು ಒಂದ್ ರೀತಿಯಲ್ಲಿ ಈ ವಿಚಾರ ಚರ್ಚೆ ವಿಚಾರ ಆಯ್ತು. ವಿವಾದ ಅನ್ನೋದಕ್ಕಿಂತ ಕಾಂಗ್ರೆಸ್ ಪಕ್ಷದ ಚರ್ಚೆ ವಿಚಾರ ಆಯ್ತು. ಬಹುಶಃ ಈ ಹಿಂದಿನ ಹಲವು ಪ್ರೋಗ್ರಾಮ್ ನೋಡೋದಾದ್ರೆ ಭಾಷಣ ಮಾಡಿ ಹೋದಂತ ಹೆಸರು ಕೂಡ ಈಗ ಭಾಷಣ ಮಾಡಿ ಹೋಗಿದ್ದಾರೆ ಅಂತ ಹೆಸರು ಕೂಡ ಹೇಳ್ಬೋದಾಗಿತ್ತು. ಅದು ಆತ ಏನು ಹೇಳಿದ್ರೆ ಕಳ್ಕೊಳ್ಳುವಂಥದ್ದು ಏನಿರ್ಲಿಲ್ಲ. ಸೊ ಈ ಮೂಲಕ ಅವ್ರು ಏನಂತಂದ್ರೆ ನಾನು ಮಾಡಿಲ್ಲ, ಮಾಡೋದು ಇಲ್ಲ ಅಂತ ಹೇಳೋ ಮೂಲಕ ಸೊ ಒಂದು ಸಂದೇಶ ಕೊಟ್ರೆ ಅದು ಈಗ ಕಾಂಗ್ರೆಸ್ ನಲ್ಲೂ ಕೂಡ ಅಲ್ಲಿ ಕೂಡ ಪ್ರೋಗ್ರಾಮ್ ಕೂಡ ಚರ್ಚೆ ಆಗ್ತಾ ಇತ್ತು. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ?
ಈಗ ಇದರಲ್ಲಿ ಎರಡು ವಿಷಯಗಳನ್ನ ನಾವು ಗಮನಿಸಬೇಕು. ಅಂದ್ರೆ ಒಂದು, ಸಿದ್ದರಾಮಯ್ಯನವರು ಭಾಷಣ ಆರಂಭಿಸಬೇಕಿಂತ ಮುಂಚೆ ನೀವು ಅವರ ಸಾಧನಾ ಸಮಾವೇಶದ ನೇರ ಪ್ರಸಾರ ನೋಡಿದ್ರೆ ಸಿದ್ದರಾಮಯ್ಯ ಅವರು ಮುಂದೆ ಬಂದಿದ್ರು, ಕೈ ಎತ್ತಿ ಜನರಿಗೆ ವಿಶ್ ಮಾಡ್ತಾ ಬರ್ತಾ ಇದ್ರು. ಹಿಂದ್ಗಡೆ ರಾ ಕಾಂಗ್ರೆಸ್ನ ಅಖಿಲ ಭಾರತ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಕರ್ನಾಟಕದವರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಯವರು ಹಿಂದೆ ಅವ್ರು ನಡ್ಕೊಂಡು ಬರ್ತಾ ಇದ್ರು. ಅಂದ್ರೆ ಅದರಲ್ಲಿ D K Shiva D K Shivakumar ಅಥವಾ ಖರ್ಗೆ ಅವರಿಗಿಂತ ಒಂದು ಹೆಜ್ಜೆ ಮುಂದೆ ನಿಂತು ಸಿದ್ದರಾಮಯ್ಯ ಅವರೇ ಅವರ ಬಲ ಪ್ರದರ್ಶನ ಮಾಡುವ ರೀತಿಯಲ್ಲಿ ಅದು ಆ ದೃಶ್ಯಗಳು ಕಂಡು
ಅಂದ್ರೆ ಅಂದ್ರೆ ಆ ಆಟಿಟ್ಯೂಡ್ ಮತ್ತು ಆ ದೃಶ್ಯಾವಳಿ ನೋಡೋದಾದ್ರೆ ಸೊ ನಾನ್ ಸುಪ್ರೀಂ ಅಥವಾ ನಾನ್ ಬಲ ಅನ್ನೋ ರೀತಿಯಲ್ಲಿ ಸಂದೇಶ ಹೋಗ್ತಾ ಇತ್ತು.
ರೈಟ್. ಅದ್ರ ಅದಾದ್ಮೇಲೆ ಆ ಡಿ ಕೆ ಶಿವಕುಮಾರ್ ಅವರು ಭಾಷಣದಲ್ಲಿ ಸಿದ್ದರಾಮಯ್ಯ ಅವರನ್ನು ಕೂಡ ಅವರು ಪ್ರಸ್ತಾಪಿಸ್ತಾರೆ. ಅಂದ್ರೆ ಅಧ್ಯಕ್ಷರನ್ನ ಅವರ ಸಂಪ್ರದಾಯದ ಪ್ರಕಾರ, ಪ್ರೋಟೋಕಾಲ್ ಪ್ರಕಾರ ಎಲ್ಲವನ್ನು ಅವರು ಎಲ್ಲ ಹೆಸರುಗಳನ್ನು ಹೇಳಿ ಭಾಷಣ ಮಾಡ್ತಾರೆ. ಆದ್ರೆ ಸಿದ್ದರಾಮಯ್ಯನವರು ಭಾಷಣ ಆರಂಭ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅಲ್ಲಿ ಇರುವುದಿಲ್ಲ. ಅದವರು ಅವರಿಗೆ ಹೇಳಿದ್ದು ಹೋಗಿರ್ತಾರೋ ಇಲ್ವೋ, ಬೆಂಗಳೂರಿನ ಕಾರ್ಯಕ್ರಮಕ್ಕೆ ಅಂತ ಹೊರಟಿರ್ತಾರೆ. ಈ ಸಂದರ್ಭದಲ್ಲಿ ಆ ಸಿದ್ದರಾಮಯ್ಯನವರು ತಾವು ಹೇಳಿದಾಗೆ ಆ ಒಂದೊಂದು ಹೆಸರನ್ನು ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಅವರ ಹೆಸರನ್ನು ಮಾತ್ರ ಪ್ರಸ್ತಾಪಿಸದೆ, ಮತ್ತೆ ಅವರ ಕಾಂಗ್ರೆಸ್ ಮುಖಂಡ ಒಬ್ರು ಅದನ್ನ ಅವರ ಗಮನಕ್ಕೆ ತಂದಾಗ ಅವ್ರು ಸ್ವಲ್ಪ ಗದರಿದ ರೀತಿಯಲ್ಲಿ ಹೇಳಿ, ಇಲ್ಲ ನಾನು ಇಲ್ಲಿ ಇಲ್ಲಿ ಮನೆಗೆ ಅಥವಾ ಇಲ್ಲಿ ಇಲ್ಲ ಇಲ್ಲಿ ಇಲ್ಲದೆ ಇರುವಂತಹ ವ್ಯಕ್ತಿಗಳ ಬಗ್ಗೆ ನನ್ನ ಹೆಸರು ಹೇಳಲ್ಲ. ಅದನ್ನ ಮತ್ತೆ ಅದು ಅವ್ರಿಗೆ ಹೇಳಿದ್ ಮಾತ್ರ ಅಲ್ಲ, ಮತ್ತೆ ಸಭೆಯನ್ನು ಉದ್ದೇಶಿಸಿ ಮತ್ತೆ ಹೇಳ್ತಾರೆ, ಅದನ್ನೇ ಮತ್ತೆ ಅಂಡರ್ಲೈನ್ ಮಾಡಿ ಹೇಳ್ತಾರೆ.
ಹೌದು,
ಅಂದ್ರೆ ಆ ಒಂದು ರೀತಿಯಲ್ಲಿ ಓಪನ್ ಆಗಿ ಅವರು ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಒಂದು ರೀತಿಯಲ್ಲಿ ಕಮೆಂಟ್ ಅನ್ನು ಮಾಡ್ತಾರೆ, ಒಂದು ಉತ್ತರವನ್ನು ಕೊಡ್ತಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಸಿದ್ದ ಡಿ ಕೆ ಶಿವಕುಮಾರ್ ಅವರು ಇರುವುದಿಲ್ಲ. ಅವರು ಸ್ವಾಗತ ಅಥವಾ ಭಾಷಣ ಕಾರ್ಯಕ್ರಮದ ಆರಂಭದಲ್ಲಿ ಭಾಷಣ ಮಾಡಿರ್ತಾರೆ, ಆದ್ರೆ ಅವರು ಇವರ ಭಾಷಣ ಸಂದರ್ಭದಲ್ಲಿ ಇರುವುದಿಲ್ಲ. ಅವರು ಕೂಡ ಒಂದು ಟಿಟ್ ಫಾರ್ ಟ್ಯಾಟ್ ಮಾಡ್ತಾರೆ. ಅವರು ಅದಕ್ಕೆ ಆ ಅವರು ಮಾಡಿದ್ರು, ಅದಕ್ಕೆ ಪೂರಕವಾಗಿ ಇವರು ಕೂಡ ಅದನ್ನೇ ಪರ್ಪಸ್ಫುಲಿ ಮಾಡಿದ್ರು ಅನ್ನೋದು.
ಅದು ಕೂಡ ಚರ್ಚೆ ವಿಚಾರ ಆಗೋ ರೀತಿಯಲ್ಲಿ ಮಾಡಿದ್ರು.
ಯಾಕಂದ್ರೆ ಸಿದ್ದರಾಮಯ್ಯನವರು ಆ ಸಾಮಾನ್ಯವಾಗಿ ಕೆಲವು ಘಟನೆಗಳನ್ನು ನೋಡಿದ್ರೆ ಅವರು ಸಿಟ್ಟಾದಾಗ, ಇಮೋಷನಲ್ ಆದಾಗ ಅವರ ವರ್ತನೆಗಳು ಸಹಜವಾಗಿ ಎಲ್ರಿಗೂ ಗೊತ್ತಿದೆ. ಆದ್ರೆ ಇದು ಅವರು ಅವ್ರು ಯಾವ ನಾರ್ಮಲ್ ಆಗಿ ಮಾಡ್ತಾರೆ, ಸಹಜವಾಗಿ ಮಾತಾಡ್ತಾರೆ, ಅದೆಲ್ಲ ಉದ್ದೇಶಪೂರ್ವವಾಗಿ ಅಥವಾ ಪ್ಲಾನ್ಡ್ ಆಗಿರುತ್ತೆ. ಯಾಕಂದ್ರೆ ಅವರು ತುಂಬಾ ಶ್ರೂಡ್ ಪೊಲಿಟಿಷಿಯನ್, ಅಂದ್ರೆ ಕರ್ನಾಟಕ ಕಂಡಂತ ಒಬ್ಬ ಜನನಾಯಕ ಜೊತೆಗೆ ತುಂಬಾ ಮುತ್ಸದ್ದಿ ಜೊತೆಗೆ ಬುದ್ಧಿವಂತ ನಾಯಕ. ಅವರು ಇಮೋಷನಲ್ ಆದಾಗ ಮಾತ್ರ ಅವರ ರೀ ಅಂದ್ರೆ ಅದು ಸಿಟ್ಟಿನ ಬರದಲ್ಲಿ ಏನೋ ಆಗಿರುತ್ತೆ, ಬಟ್ ಇದಾಗಲ್ಲ.
ಅಂದ್ರೆ ಇದು ನಾನು ಆ ವಿಡಿಯೋನ ಕೂಡ ಸಂಪೂರ್ಣವಾಗಿ ಕೇಳಿದೆ ಮತ್ತೆ ನೋಡಿದೆ, ಮತ್ತೆ ಅಲ್ಲಿನ ಮುಖಂಡರು ಮಾತಾಡಿದ ರೀತಿಯಲ್ಲಿ ನೋಡಿದ್ರೆ ಆ ಇದು ವಿವಾದ ಅನ್ನೋಕ್ಕಿಂತ ಅನಗತ್ಯವಾಗಿ ರಾಜಕೀಯ ವಲಯದಲ್ಲಿ ಚರ್ಚೆಯ ವಿಚಾರವನ್ನ ಆಸ್ಪದ ಮಾಡಿಕೊಟ್ರು ಅಂತ. ಈಗ ಪ್ರತಿಪಕ್ಷದಲ್ಲಿ ಯಾರೋ ಹೋಗಿದ್ರೆ ಅವ್ರಿಲ್ಲ ಬಿಡ್ರಿ ಹೆಸರು ಹೇಳಿಲ್ಲ ಅಂದಿದ್ರೆ, ಈಗ ಪ್ರತಿಪಕ್ಷದಲ್ಲಿ ಹೋಗಿದ್ದ ನಾಯಕರು ಅಥವಾ ಪ್ರತಿಪಕ್ಷ ಮುಖಂಡರು ಅವ್ರು ಹೇಳಿರ್ಬೋದು ಅಂತ. ಸ್ವಪಕ್ಷದ ಮುಖಂಡರು ಸೊ ಹೋಗಿದಂತ ಅಂದ್ರೆ ಆ ಕಾರ್ಯಕ್ರಮದಿಲ್ಲ ಹೇಳಿದ್ರೆ ಹೌದು. ಈಗ ಒಂದ್ ವೇಳೆ ಸಿದ್ದರಾಮಯ್ಯರು ಮರ್ತಿದ್ರೆ, ಒಂದ್ ವೇಳೆ ಮರ್ತಿದ್ರೆ ಅಯ್ಯೋ ಮರ್ತಿದ್ದಾರೆ ಹೌದು ನಾನು ಹೇಳಿಲ್ಲ ಆಯ್ತು ಡಿ ಕೆ ಶಿವಕುಮಾರ್ ಹೋಗಿದ್ದಾರೆ ಅಂತ ಹೇಳ್ಬೋದಾಗಿತ್ತು. ಸಹಜವಾಗಿ ಪ್ರೋಟೋಕಾಲ್ ಪ್ರಕಾರ ಉಪಮುಖ್ಯಮಂತ್ರಿ ಅಂತ ಬಂದಾಗ ಎರಡನೇ ಸ್ಥಾನದಲ್ಲಿ ಉಪಮುಖ್ಯಮಂತ್ರಿ ಈಗ ತಾನು ಭಾಷಣಗಳು ಹೋಗಿದಂತ ಡಿ ಕೆ ಶಿವಕುಮಾರ್ ಅಂತ ಹೇಳಿದ್ರೆ ಕಳ್ಕೊಳ್ಳೋದೇನು ಇರ್ಲಿಲ್ಲ, ಜೊತೆಗೆ ಅದು ಚರ್ಚೆ ವಿಚಾರ ಕೂಡ ಆಗ್ತಾ ಇರ್ಲಿಲ್ಲ, ಹೇಳ್ಬೋದಾಗಿತ್ತು.
ಹೌದು
ಸೊ ಇದು ಹೇಳಿಲ್ಲ ಅಂತ ಹಿನ್ನೆಲೆ ನಂತರ ಈಗ ಪಕ್ಷದಲ್ಲಿ ಡಿ ಕೆ ಶಿವಕುಮಾರ್ ಬೆಂಬಲಿಗರಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಅಲ್ಲಿನ ಕಾರ್ಯಕರ್ತರಲ್ಲಿ ಈ ವಿಚಾರ ಚರ್ಚೆ ಆಗ್ತಾ ಇರುವಂತದ್ದು ಇದು ಒಂದ್ ರೀತಿಯಲ್ಲಿ ಆ ಸಿದ್ದರಾಮಯ್ಯ ಅವರು ಬೇಕಂತಾನೆ ಹೇಳಿದ್ರು ಅನ್ನೋದು ಸಂದೇಶ ಹೋಗುವಂಥದ್ದು.
ಹೌದು ಹೌದು. ಇದಕ್ಕೆ ಇನ್ನೊಂದು ಪುರಾವೆ ಅಂದ್ರೆ ಸಿದ್ದರಾಮಯ್ಯನವರ ತುಂಬಾ ಆಪ್ತ ವರ್ಗದಲ್ಲಿ ಗುರುತಿಸಿಕೊಂಡಿರುವಂತಹ ಸಿ ಮಹದೇವ್ ಅವರು, ಅವರು ಮೈಸೂರು ಭಾಗದವರೇ, ಅವರು ತುಂಬಾ ಆಪ್ತರು.
ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ
ಅವರು ಕೂಡ ಅವರು ತಮ್ಮ ಭಾಷಣದಲ್ಲಿ ಆ ಎಲ್ಲರ ಹೆಸರುಗಳನ್ನು ಪ್ರಸ್ತಾಪ ಮಾಡ್ತಾರೆ, ಡಿ ಕೆ ಶಿವಕುಮಾರ್ ಅವರ ಹೆಸರನ್ನು ಪ್ರಸ್ತಾಪ ಮಾಡಲ್ಲ.
ಹೌದು.
ಆಗ ಅವರ ಯಾರೋ ಸಹಾಯಕರು ಬಂದು ಇಲ್ಲ ಅವರ ಹೆಸರು ಹೇಳಿಲ್ಲ ತಾವು ಅಂತ ಒಂದು ಅವರಿಗೆ ಗಮನಕ್ಕೆ ತರ್ತಾರೆ. ಆಗ ಅವರು ನಾವು ಅವರ ಹೆಸರನ್ನು ಪ್ರಸ್ತಾಪ ಮಾಡ್ತಾರೆ.
ಅಂದ್ರೆ ಮರ್ತಿದ್ರು ಅಥವಾ ಮರೆತ ರೀತಿಯಲ್ಲಿ ನಾಟಕ ಆಡಿದ್ರು, ಅದು ಒಂದಂತೂ ಸತ್ಯ ಅಂದ್ರೆ ಬೇರೆಯವರು ಹೇಳಿದ ನಂತರ ಇವ್ರ ಹೆಸರು ಪ್ರಸ್ತಾಪ ಮಾಡುವಂತ ಪರಿಸ್ಥಿತಿ ಆಯ್ತು
ಮರದಂತೆ ನಾಟ ಆ ತರ ಆಯ್ತು. ಅಂದ್ರೆ ಇದು ಒಂದು ರೀತಿಯಲ್ಲಿ ಆ ರಾಜಕೀಯ ನಾಟಕದಂತೆ ಕಂಡು ಬಂದಿದೆ. ಆದ್ರೆ ಇಲ್ಲಿ ಪ್ರಮ್ ಗಮನಿಸಬೇಕಾದ ಪ್ರಮುಖ ಅಂಶ ಏನ್ ಗೊತ್ತಾ, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಈಗ ಎಲ್ಲವೂ ಸರಿಯಾಗಿಲ್ಲ. ಓಪನ್ ಆಗಿ ಆ ಶೀತಲ ಸಮರ ಈಗ ಸ್ಫೋಟ ಆಗಿದೆ. ಅದು ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರ ಎದುರುಗಡೆ ಆಗಿದೆ, ಸಮ್ಮುಖದಲ್ಲಾಗಿದೆ.
ಸಮ್ಮುಖದಲ್ಲಿ
ಅಂದ್ರೆ ಇದು ಒಂದು ರೀತಿಯಲ್ಲಿ ಸಾಧನ ಸಮಾವೇಶವೋ ಇವರ ಶೀತಲ ಸಮರ ಸಮಾವೇಶವೋ. ಅಂದ್ರೆ ಸಾಧನ ಸಮಾವೇಶ ಅಂದ್ರೆ ಎಲ್ಲ ಮಂತ್ರಿಗಳು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಎಲ್ಲ ಇದ್ದುಕೊಂಡು ತಮ್ಮ ತಾವೇನು ಮಾಡಿದೀವಿ, ಸರ್ಕಾರ ಏನು ಸಾಧನೆ ಮಾಡಿದೀವಿ ಒಟ್ಟಾಗಿ ಒಗ್ಗಟ್ಟಾಗಿ ಹೇಳ್ಬೇಕಿತ್ತು. ಇಲ್ಲಿ ಅವರ ಒಗ್ಗಟ್ಟು ಅಲ್ಲಿ ಕಾಣಲಿಲ್ಲ. ಸಿದ್ದ ಮುಖ್ಯಮಂತ್ರಿಯವರು ಈ ಸರ್ಕಾರದ ಮುಖ ನಾಯಕ ಅವರು ಭಾಷಣ ಮಾಡಬೇಕಾದ್ರೆ ಡಿ ಸಿ ಎಂ ಇರುವುದಿಲ್ಲ. ಅಂದ್ರೆ ಒಂದು ಕಾಲದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೆ ಹೋಲಿಸಿದಾಗ ಆಟ ಆ ಸಂದರ್ಭವನ್ನು ನಾವು ಗಮನಿಸಿದಾಗ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಇಬ್ಬರು ಕೂಡ ಒಗ್ಗಟ್ಟಾಗಿ ಅವರ ಶಕ್ತಿ ಪ್ರದರ್ಶನ ಮಾಡಿದ್ದಕ್ಕೆ ಮಾಡಿದ್ರು. ಜನರಿಗೆ ಒಂದು ಮೆಸೇಜ್ ಅನ್ನು ಕೊಟ್ಟಿದ್ರು, ತಾವು ಇಬ್ಬರು ಜೊತೆಯಾಗಿ ನಿಲ್ತೀವಿ ಅನ್ನೋದನ್ನ ಹೇಳಿದ್ರು, ಒತ್ತ ಒತ್ತು ಒತ್ತು ಕೊಟ್ಟು ಹೇಳಿದ್ರು. ಅದು ಕೊನೆ ಇನ್ನೇನು ಚುನಾವಣೆ ಬರ್ತದೆ ಅನ್ನೋ ಸಂದರ್ಭದಲ್ಲಿ ಇವರು ಅವರ ಅಭಿಪ್ರಾಯ ಭೇದ ಇದ್ರೂ ಕೂಡ ಅದನ್ನು ಸ್ವಲ್ಪ ತೋರ್ಪಡಿಸದೆ ಅವರು ಓಪನ್ ಆಗಿ ನಾವು ಒಟ್ಟಿಗಿದ್ದೀವಿ ಅನ್ನೋದನ್ನ ತೋರಿಸಿದ್ರು. ಇವರು ಅವರದೊಂದು ಇಬ್ಬರು ಮಾತುಕತೆ ಮಾಡುವಂತ ಒಂದು ಆ ಸಂಭಾಷಣೆ ಕೂಡ ಎಲ್ಲ ಸಮಾಜ ಜಾಲತಾಣದಲ್ಲಿ ಅವರೇ ಕಾಂಗ್ರೆಸ್ನವರೇ ವೈರಲ್ ಮಾಡಿದ್ರು. ಆದ್ರೆ ಇಲ್ಲಿ ನಾವು ತುಂಬಾ ಅದಕ್ಕೆ ವಿರುದ್ಧವಾದ ಒಂದು ಒಂದು ಘಟನೆಗಳನ್ನು ನೋಡ್ತಾ ಇದ್ದೀವಿ.
ಖಂಡಿತವಾಗಿ. ಆಮೇಲೆ ಈಗ ಸಮಾವೇಶ ಮಾಡಿದ್ದು ಸಾಧನ ಸಮಾವೇಶ ಅಂದ್ರೆ ಸಾಮಾನ್ಯವಾಗಿ ಒಂದು ವರ್ಷ ತುಂಬಿದ ಬಳಿಕ ಸಾಧನ ಸಮಾವೇಶ ಅಂತ ಹೇಳ್ತಾರೆ, ಎರಡು ವರ್ಷ ತುಂಬಿದ ಬಳಿಕ ಸಾಧನ ಸಮಾವೇಶ ಅಂತ ಹೇಳ್ತಾರೆ. ಹಿಂದೆ ಎರಡು ವರ್ಷ ತುಂಬಿದ ಬಳಿಕ ತುಮಕೂರಿನಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡಿ ಅದೊಂದು ಎರಡು ವರ್ಷ ಸಾಧನ ಸಮಾವೇಶ ಅಂತ. ಈಗ ಸಾಧನ ಸಮಾವೇಶ ಮಾಡುವಂತಹ ಪರಿಸ್ಥಿತಿ ಅನಿವಾರ್ಯ ಅಗತ್ಯತೆ ಏನಿತ್ತು ಅನ್ನುವಂಥದ್ದು ಕಾಂಗ್ರೆಸ್ನಲ್ಲೇ ಚರ್ಚೆ ಆಗ್ತಾ ಇರುವಂತದ್ದು. ಸಿದ್ದರಾಮಯ್ಯ ಅವರು ಎರಡು ವರ್ಷ ನಾನೇ ಸಿಎಂ ಅಂತ ಬಳಿಕ ಕಾಂಗ್ರೆಸ್ ಮೈಸೂರು ಸಮಾವೇಶ ಆಯ್ತು. ಆ ಸಂಪೂರ್ಣ ಉಸ್ತುವಾರಿಯನ್ನ ಸಿಎಂ ಆಪ್ತರು ಅಥವಾ ಆ ಭಾಗದ ಉಸ್ತುವಾರಿ ಸಚಿವರಾದಂತ ಎಸ್ ಸಿ ಮಹಾದೇವಪ್ಪ ಅವರಿಗೆ ಕೊಟ್ಟಿದ್ರು. ಅದು ಎಷ್ಟು ಜನ ಬಂದಿದ್ರು ಅಥವಾ ನಿರೀಕ್ಷೆಗಿಂತ ಜನ ಆ ನಿರೀಕ್ಷೆಯಷ್ಟು ಜನ ಬಂದಿರ್ಲಿಲ್ವೋ ಅವೆಲ್ಲವೂ ಕೂಡ, ಯಾಕಂದ್ರೆ ಖಾಲಿ ಕುರ್ಚಿ ಸಂಬಂಧಪಟ್ಟಂತೆ ಕೂಡ ಸಿದ್ದರಾಮಯ್ಯ ಅವರಲ್ಲಿ ಅಂದ್ರೆ ಆ ಭಾಷಣ ಮಾಡೋ ಸಂದರ್ಭದಲ್ಲಿ ಅದಕ್ಕಿಂತ ಮುಂಚೆ ಖಾಲಿ ಕುರ್ಚಿ ಸಂಬಂಧಪಟ್ಟಂತೆ ಕೂಡ ಚರ್ಚೆ ಆಯ್ತು ಅನ್ನೋಂಥದ್ದು ಕೂಡ ಅಲ್ಲಿನ ಕಾಂಗ್ರೆಸ್ ಮುಖಂಡರು ಹೇಳ್ತಾ ಇರುವಂತ ಆ ವಿಜುವಲ್ಸ್ ಅನ್ನು ನೋಡೋದಾದ್ರೆ. ಸೊ ಈಗ ಪ್ರಶ್ನೆ ಉದ್ಭವ ಆಗುವಂಥದ್ದು, ಚರ್ಚೆ ವಿಚಾರ ಆಗುವಂಥದ್ದು, ಅಲ್ಲಿ ಶಕ್ತಿ ಪ್ರದರ್ಶನ ಮಾಡಕ್ ಹೋಗಿ ಸಿದ್ದರಾಮಯ್ಯ ಅವರು ಪಕ್ಷದ ಒಳಗಡೆ ಏನಾದ್ರು ಕೂಡ ಸರಿಯಾಗಿ ಬೆಂಬಲ ಸಿಗ್ಲಿಲ್ಲವಾ ಅನ್ನುವಂಥದ್ದು, ಸಿದ್ದರಾಮಯ್ಯ ಅಂತಲ್ಲ ಪಕ್ಷದ ಒಳಗಡೆ ಬೆಂಬಲ ಸಿಗ್ಲಿಲ್ವಾ ಅನ್ನುವಂಥ ಚರ್ಚೆ ಆಯ್ತು. ಯಾಕಂದ್ರೆ ಅಲ್ಲಿ ಸೇರಿದಂತ ಜನವನ್ನು ನೋಡೋದಾದ್ರೆ ನಿಮ್ಗೆ ಅನಿಸುತ್ತೆ ಸಮಾಜ?
ಹೌದು, ಯಾಕಂದ್ರೆ ಆ ಸಿದ್ದರಾಮಯ್ಯನವರು ಈ ಸರ್ಕಾರ ಬರೋದಕ್ಕೆ ಮುಂಚೆ ಆ ದಾವಣಗೆರೆಯಲ್ಲಿ ಮಾಡಿದ ಸಿದ್ದರಾಮೋತ್ಸವ, ಅವರ ಜನ್ಮದಿನೋತ್ಸವವನ್ನ ಒಂದು ವಿಜೃಂಭಣೆಯಿಂದ ಆಚರಿಸಿದ್ರು. ಅದಕ್ಕೆ ಬಂದ ಜನ, ಅದು ಯಾರೋ ಇವರ ಪಕ್ಷದವರು ಕರೆಯದೆ ಆ ಅವರಷ್ಟಕ್ಕೆ ಬಂದು ಜನ, ಅವರ ಅಲ್ಲಿ ಜನಸಾಗರ ಬಂದು ನಿಂತು ನೋಡಿದ್ರೆ ಅವರ ಅಲ್ಲಿಂದ ಪ್ರಮುಖವಾಗಿ ಸಿದ್ದರಾಮಯ್ಯನವರು ಇನ್ನೊಂದು ಲೆವೆಲ್ಗೆ, ಅಂದ್ರೆ ಇನ್ನೊಂದು ಮಟ್ಟಕ್ಕೆ ಅವರು ಎಮರ್ಜ್ ಆಗಿ ಒಬ್ಬ ಜನನಾಯಕ ಒಬ್ಬ ಜನನಾಯಕ ಆಗಿದ್ರು ಕೂಡ ಇನ್ನೊಂದು ಲೆವೆಲ್ಗೆ ಹೋದ್ರು. ಆದ್ರೆ ಈಗ ಮುಖ್ಯಮಂತ್ರಿ ಆದ ಬಳಿಕ ಮತ್ತೆ ಈಗಿನ ಕೆಲವೆಲ್ಲ ಘಟನೆಗಳ ನಂತರ ಈ ಸಮ ಒಂದು ವರ್ಷದ ಹಿಂದೆ ನಡೆಸಿದಂತಹ ಹಾಸನದಲ್ಲಿ ನಡೆಸಿದಂತಹ ಆ ಅದು ಕೂಡ ಸಿದ್ದರಾಮೋತ್ಸವ ಅಂತ ಆಲೋಚನೆ ಮಾಡಿದ್ರು.
ಸಮಾವೇಶ
ಮತ್ತೆ ಅವರ ಅಭಿಮಾನಿಗಳು, ಮುಖ್ಯವಾಗಿ ಅವರ ಪುತ್ರ ಆ ಯತೀಂದ್ರ ಸಿದ್ದರಾಮಯ್ಯ ಮತ್ತೆ ಮಹಾದೇವಪ್ಪ ಇವರೆಲ್ಲ ಸೇರ್ಕೊಂಡು ಆ ಆಲೋಚನೆ ಮಾಡಿದ್ರೆ, ಆಗ dk shivakumar ಅವರು ಎಂಟರ್ ಆಗಿಲ್ಲ, ಕಾಂಗ್ರೆಸ್ ಪಕ್ಷದ ಸಮಾವೇಶ ಆಗ್ಬೇಕು ಅನ್ನೋದನ್ನ ಮತ್ತೆ ಗೊಂದಲ ಆಯ್ತು.
ಯತೀಂದ್ರ ಸಿದ್ದರಾಮಯ್ಯ ಆ ದೊಡ್ಡ ಗೊಂದಲ ಆಯ್ತು ರಾಜಕೀಯ.
ಆಗ ಲೆಟರ್ ಬರೆದ್ರು ಹೈಕಮಾಂಡ್ಗೆ. ಕೊನೆಗೆ ಹೈಕಮಾಂಡ್ ಅವರು ಉಪಸ್ಥಿತಿಯಲ್ಲಿ ಹಾಸನದಲ್ಲಿ ಕಾಂಗ್ರೆಸ್ ಸಮಾವೇಶ ಆಯ್ತು. ಅಂದ್ರೆ ಆ ಒಂದು ರೀತಿಯ ಡಿ ಕೆ she control ತಗೊಂಡಿದ್ದಾರೆ. ಆದ್ರೆ ಈಗ ಈ ಎಲ್ಲ ಘಟನೆಗಳು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ಆಗ್ಬೇಕು ಅಥವಾ ಆ ಶಾಸಕರ ಅಸಮಾಧಾನ, ಈ ಎಲ್ಲ ಘಟನೆಗಳ ನಂತರ ಒಂದು ರೀತಿಯಲ್ಲಿ ನೋಡಿದ್ರೆ ಸಿದ್ದರಾಮಯ್ಯನವರ ಭಾಷಣ ಕೇಳಲಿಕ್ಕೂ ಅಥವಾ ಅವರ ಸುತ್ತ ಬರ್ಲಿಕ್ಕೂ ಜನ ಏನೋ ಸ್ವಲ್ಪ ಕಡಿಮೆ ಆದಂತೆ ನನಗೆ ಭಾಸ ಆಗಿದೆ. ಅಂದ್ರೆ ಆ ಇರ್ಬೋದು, ಯಾಕಂದ್ರೆ ಇರ್ಲಿ ಕೂಡ ಉಪಮುಖ್ಯಮಂತ್ರಿ ಅಥವಾ ಕೆಪಿಸಿಸಿ ಅಧ್ಯಕ್ಷರಾದಂತಹ dk shivakumar ಅವರ ಆ ಪಾತ್ರ ಕಡಿಮೆ ಅಂತ ಅನಿಸ್ತದೆ ಇದರಲ್ಲಿ. ಈ ಯಾಕಂದ್ರೆ ಸರ್ಕಾರ ಸಮಾವೇಶ ಅಂದ್ರೆ ಕಾಂಗ್ರೆಸ್ ಪಕ್ಷ ಸಮಾವೇಶ ಕೂಡ, ಅಲ್ಲಿ ಅವರು ಆ ಜಾಸ್ತಿ ಉತ್ಸುಕತೆ ತೋರಿಸಿಲ್ಲ. ಯಾಕಂದ್ರೆ ಅವರೇ ಸಭೆಯಿಂದ ಇವರು ಭಾಷಣ ಸಂದರ್ಭದಲ್ಲಿ ಹೋಗ್ತಾರೆ ಅಂದ್ರೆ ಉತ್ಸುಕತೆ ಇಲ್ಲ ಅಂತ ಲೆಕ್ಕ.
ಹೌದು, ಅದು ಒಂದು. ಅದಕ್ಕೆ ಪೂರಕವಾಗಿ ಏನಂತಂದ್ರೆ ಸಮಾವೇಶ ನಡೆಯಕ್ಕಿಂತ ಮುಂಚೆ ಆ ಈ ಅಂದ್ರೆ ಒಂದು ದಿನ ಮುಂಚೆ ಹೋಗುವಂಥದ್ದು, ಅಲ್ಲಿ ಸಭೆ ನಡೆಸುವಂಥದ್ದು, ಅಥವಾ ಈ ಸಂಬಂಧಪಟ್ಟ ಜನ ಸೇರಿಸು ಸಂಬಂಧಪಟ್ಟಂತ ಒಂದಷ್ಟು ಉತ್ಸುಕತೆ ಯಾವ ಕೂಡ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಅವ್ರ ಆಪ್ತರಿಗೆ ವಹಿಸಿದ್ದಾರೆ, ಅವ್ರು ಮಾಡ್ತಾರೆ ಬಿಡ್ಲಿ ಅನ್ನೋ ಒಂದು ಮನಸ್ಥಿತಿಗೆ ಬಂದ್ಬಿಟ್ರ ಅನ್ನುವಂಥದ್ದು. ಮತ್ತು ನಮಗೆ ಬಂದ ಮಾಹಿತಿ ಮತ್ತು ಈಗ ಅದು ಚಿಂತನೆಯಲ್ಲಿ ಇರುವಂಥದ್ದು ಅಂದ್ರೆ ಅಲ್ಲಿ ಜನ ಸೇರಿ ಸೇರಿಸಿದ ನಿರೀಕ್ಷೆಯಷ್ಟು ಜನ ಸೇರ್ಲಿಲ್ಲ ಅನ್ನೋದು ಒಂದು ಭಾಗ ಆದ್ರೆ, ಸಿದ್ದರಾಮಯ್ಯ ಅವರು ಯಾಕಂದ್ರೆ ಈ ಸಾಧನ ಸಮಾವೇಶ ಮಾಡುವಂತ ಪರಿಸ್ಥಿತಿ ಏನಿಲ್ಲ ಈಗ. ಯಾಕಂದ್ರೆ ಎರಡು ವರ್ಷ ಆ ತುಂಬಿ ಮೂರ್ನಾಲ್ಕು ತಿಂಗಳಾಗಿರುವಂತದ್ದು ಈಗಿಲ್ಲ. ಈಗ ಮೈಸೂರು ಜಿಲ್ಲೆಯ ಅಭಿವೃದ್ಧಿ ಸಂಬಂಧಪಟ್ಟಂತೆ ಅಲ್ಲಿನ ಒಂದು ಕಾರ್ಯಕ್ರಮ ಇನಾಗ್ರೇಷನ್, ಸೊ ಶಂಕುಸ್ಥಾಪನೆ, ಅಲ್ಲಿ ಈಗ ಸಮಾವೇಶ ಮಾಡಿದ್ದು. ಇದೇ ರೀತಿ ಜಿಲ್ಲಾವಾರು ಅಥವಾ ಪ್ರಾಂತವಾರು, ಜಿಲ್ಲಾವಾರು ಅನ್ನೋದಕ್ಕಿಂತ ಪ್ರಾಂತವಾರು, ಈಗ ಹಳೆ ಮೈಸೂರು ಭಾಗ, ಮೈಸೂರು ಭಾಗ ಮತ್ತೂರು ಜಿಲ್ಲೆ, ಬೆಳಗಾವಿ, ತುಮಕೂರು, ಈ ರೀತಿ ಮಾಡುವಂತ ಆಲೋಚನೆ ಚಿಂತನೆ ಸಿದ್ದರಾಮಯ್ಯ ಬಣದಲ್ಲಿ ಇದೆಯಾ ಅನ್ನುವಂಥದ್ದು ನಮಗೆ ಬಂದ ಮೂಲಗಳ ಮಾಹಿತಿ. ಯಾಕೆ ಅಂತಂದ್ರೆ ಈಗ ಅಕ್ಟೋಬರ್ ನವೆಂಬರ್ ಕ್ರಾಂತಿಗಳು ಅಂತ ಹೇಳ್ತಾ ಇರುವಂತದ್ದು, ಸಿಎಂ ಬದಲಾವಣೆ ಮತ್ತೊಂದು, ನಾನೇ ಐದು ವರ್ಷ ಸಿಎಂ ಅಂತ ಹೇಳಿದ್ರು ಕೂಡ ಅದು ಹೈಕಮಾಂಡ್ ಏನ್ ಬೇಕಾದ್ರೆ ತೀರ್ಮಾನ ತೆಗೆದುಕೊಳ್ಳುವಂಥದ್ದು, ಅವೆಲ್ಲ ಕೂಡ ಮುಂದೆ ಇರುವಂತದ್ದು.
ಹೌದು,
ಈ ಮೂಲಕ ಸಿದ್ದರಾಮಯ್ಯ ಅವರು ಈ ಸಮಾವೇಶಗಳನ್ನ ನಡೆಸುವ ಮೂಲಕ ಅದು ಒಂದ್ ರೀತಿಯಲ್ಲಿ ಶಕ್ತಿ ಪ್ರದರ್ಶನದ ಜೊತೆಗೆ ಎಲ್ಲಾ ಭಾಗದಲ್ಲೂ ಕೂಡ ಸಮಾವೇಶ ನಡೆಸಿ ಜನರನ್ನ ಸೇರಿಸಿ ಒಂದು ಸಂದೇಶ ಪಕ್ಷದ ಒಳಗಡೆ ಮತ್ತು ಹೈಕಮಾಂಡ್ಗೆ ಎರಡಕ್ಕೂ ಕೂಡ, ಹೊರಗಡೆ ಮತ್ತು ಒಳಗಡೆ ಎರಡಕ್ಕೂ ಕೂಡ ಸಮ ಸಂದೇಶ ರವಾನೆ ಮಾಡುವಂತ ತಂತ್ರ ಅಂತ. ಯಾಕಂದ್ರೆ ಒಂದೊಂದು ಭಾಗದಲ್ಲಿ ನೀವು ಯೂಶುವಲ್ ಆಗಿ ಏನು ತಿಳ್ಕೊಳ್ಳಿ, ಮೈಸೂರು ಭಾಗದ ಸಮಾವೇಶ ಆಯೋಜನೆ ಮಾಡಿ ಸಿದ್ದರಾಮಯ್ಯ ಅಂದ್ರೆ ಅದು ಸಿದ್ದರಾಮಯ್ಯ ನೇತೃತ್ವದ ಸಭೆ, ತುಮಕೂರಲ್ಲಿ ಆಯೋಜನೆ ಮಾಡಿ ಸಿದ್ದರಾಮಯ್ಯ ನೇತೃತ್ವದ ಸಭೆ, ಸರ್ಕಾರದಿಂದ ಮಾಡಿದ್ರು ಕೂಡ ಸಿದ್ದರಾಮಯ್ಯ ನೇತೃತ್ವದ ಸಭೆ.
ಹೌದು ಹೌದು
ಮತ್ತು ಈ ಸಭೆ ಒಂದೇ ಸರ್ಕಾರದ ಸಮಾವೇಶ ಮತ್ತು ಪಕ್ಷದ ಸಮಾವೇಶ ಆಗಿದ್ರೆ ಇಡೀ ಸರ್ಕಾರ, ಇಡೀ ಪಕ್ಷ ಸರ್ಕಾರ ಅದನ್ನ ತೊಡಸ್ಕೊಳ್ತಾ ಇತ್ತು. ಇಲ್ಲಿ ಸಿದ್ದರಾಮಯ್ಯ ಮತ್ತು ಬಣದವ್ರು ಬಿಟ್ಟು ಯಾರು ಕೂಡ ತೊಡಸ್ಕೊಂಡಿಲ್ಲ. ಆ ಮೂಲಕ ಸಿದ್ದರಾಮಯ್ಯ ಅವರು ಈ ಸಮಾವೇಶವನ್ನ ತನ್ನ ರಾಜಕೀಯವಾಗಿ ಸಂದೇಶ ರವಾನೆ ಮಾಡೋಕ್ಕೋಸ್ಕರ ಈ ಪ್ಲಾನ್ ಆಗ್ತಾ ಇದೆಯಾ ಅನ್ನುವಂಥದ್ದು ಕಾಂಗ್ರೆಸ್ ಚರ್ಚೆ ಆಗ್ತಾ ಇರೋದು. ಒಂದು ವೇಳೆ ಈ ರೀತಿ ಪ್ರಾಂತ್ಯವಾರು ಅಥವಾ ವಿಭಾಗವಾರು ಸಮಾವೇಶ ಮಾಡುವಂತ ಚಿಂತನೆ ಇದ್ದು ಇದೆ ಈಗ, ಅದೇನೋ ಚಿಂತನೆ ಆ ರೀತಿ ಏನಾದ್ರು ಕೂಡ ಜಾರಿ ಆದ್ರೆ ಅದು ಬೇರೆ ರೀತಿಯ ರಾಜಕೀಯ ಬೆಳವಣಿಗೆಗೆ ಸಾಕ್ಷಿ ಆಗುತ್ತೆ ಅಂತ ಅನ್ಸುತ್ತೆ.
ಹೌದು, ನೀವು ಹೇಳಿದ ಪ್ರಕಾರ ಆ ಇದರಲ್ಲಿ ರಾಜಕೀಯ ಮುಂದಿನ ರಾಜಕೀಯದಲ್ಲಿ ನಾವು ಮುನ್ಸೂಚನೆ ಕಾಣ್ತಾ ಉಂಟು. ಅಂದ್ರೆ ಒಂದ ಈ ತುಂಬಾ ಈ ವಿಷಮ ರೀತಿಯ ಪರಿಸ್ಥಿತಿ ಇನ್ನಷ್ಟು ಬೀಡಾಯಿಸುವುದು. ಯಾಕಂದ್ರೆ ಅದರದ್ದೆಲ್ಲ ಸೂಚನೆಗಳು ಬರ್ತದೆ. ಯಾಕಂದ್ರೆ ಇಷ್ಟರವರೆಗೆ ಈ ತರ ಅವರು ಡಿ ಕೆ ಶಿವಕುಮಾರ್ ಹೆಸರು ಹೇಳೋದು ಹೇಳದಿರುವುದು ಈ ತರದೆಲ್ಲ ಘಟನೆಗಳು ನಡೆದಿಲ್ಲ, ಅವರೆಷ್ಟೇ ಮನಸ ಮನಸ್ತಾಪ ಇದ್ರು ಕೂಡ.
ಹೌದು.
ಒಂದದು. ಎರಡನೇದು, ನೀವು ಹೇಳಿದ ಪ್ರಕಾರ ಆ ಸಿದ್ದರಾಮಯ್ಯನವರು ತಮ್ಮ ಶಕ್ತಿಯನ್ನು ಮತ್ತೆ ಆ, ಬಲಪಡಿಸಲಿಕ್ಕೆ ಅಥವಾ ಅವರ ಆ, ಅವರ ಅಂದ್ರೆ ಒಂದು ಅವರ ನಾಯಕತ್ವವನ್ನು ಮತ್ತಷ್ಟು ಪರೀಕ್ಷೆಗೆ ಒಳಪಡಿಸಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಮಾಡಿ ಮಾಡಿರ್ಬೋದು. ಆದ್ರೆ ಈ ಪ್ರಯತ್ನದಲ್ಲಿ ನೀವು ಹೇಳಿದಾಗೇನೆ ಆ ಈಗ ಅವಕಾಶ ಅಗತ್ಯ ಇತ್ತ ಸಾಧನಾ ಸಮಾವೇಶ? ಯಾಕಂದ್ರೆ ಇತ್ತೀಚೆಗೆನೆ ಈ ರಣದೀಪ್ ಸುರ್ಜೇವಾಲ್ ಘಟನೆಗಳು, ಅಂದ್ರೆ ಅವರು ಬಂದು ಬ್ಯಾಂಗ್ಳೂರಿಗೆ ಕರ್ನಾಟಕಕ್ಕೆ ಬಂದು ಶಾಸಕರು ಮತ್ತೆ ಇವರ ಜೊತೆ ಮಾತುಕತೆ ಮಾಡೋಕ್ ಮುಂಚೆ, ಅಂದ್ರೆ ಈ ಸಂದರ್ಭದಲ್ಲಿ ಆದ ಘಟನೆಗಳು, ಬಿ ಆರ್ ಪಾಟೀಲ್ ಅವರು ಹೇಳಿರೋದು, ಅಲ್ಲಿ ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಅಂತ ಹೇಳಿರೋದು, ಆರ್ ವಿ ದೇಶಪಾಂಡೆ ಅವರು ಇನ್ನೊಂದು ಹೇಳಿಕೊಳ್ಳೋದು, ಆ ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ಇಂಡೈರೆಕ್ಟ್ ಆಗಿ ಆ ಈ ಸ್ಕೀಮ್ಗಳಿಂದಾಗಿ ಶಾಸಕರಿಗೆ ಅನುದಾನ ಸಿಗ್ತಾ ಇಲ್ಲ, ಡೆವಲಪ್ಮೆಂಟಲ್ ವರ್ಕ್ಸ್ ಆಗ್ತಾ ಇಲ್ಲ ಅಂತ ಹೇಳಿರೋದು.
ಮೊನ್ನೆ ಶಾಸಕ ಬಹಿರಂಗ ಅನುದಾನ ಸಿಗ್ತಾ ಇರುತ್ತೆ.
ಅಂದ್ರೆ ಎಲ್ಲವೂ ಶಾಸಕರು ಹೇಳಿರೋದು, ರಾಜು ಕಾಗೆ ಅವರು ಹೇಳಿರೋದು, ಇವರೆಲ್ಲ ಹೇಳಿರ್ಬೇಕಾದ್ರೆ ಆ ಅಂದ್ರೆ ಒಬ್ಬೊಬ್ರು ಒಂದೊಂದು ರೀತಿಯ ಸ್ಟೇಟ್ಮೆಂಟ್. ಅದ್ರ ತಾತ್ಪರ್ಯ ಏನಂದ್ರೆ ಇಲ್ಲಿ ಆ ಅನುದಾನ ಸಿಗ್ತಾ ಇಲ್ಲ, ಅಭಿವೃದ್ಧಿ ಕೆಲ ಕಾರ್ಯಗಳಿಗೆ ಹಣ ಬಿಡುಗಡೆ ಆಗ್ತಾ ಇಲ್ಲ, ಗ್ಯಾರಂಟಿ ಸ್ಕೀಮ್ಗಳಿಂದಾಗಿ ಅವರಿಗೆ ಬಜೆಟ್ ಅಲ್ಲಿ ಸಾಕಷ್ಟು ಅಲೋಕೇಶನ್ ಇಲ್ಲ. ಇಂಥ ಸಂದರ್ಭದಲ್ಲಿ ಗ್ಯಾರಂಟಿಗಳನ್ನಷ್ಟೇ ಹೇಳ್ಬೇಕು ಬಿಟ್ರೆ ಬೇರೆ ಸಾಧನೆ ಏನಿದೆ ಹೇಳಲಿಕ್ಕೆ ಇರುವುದು? ಅಂದ್ರೆ ಸಾಧನಾ ಸಮಾವೇಶಕ್ಕೂ ಈ ಇಷ್ಟೆಲ್ಲ ಆರೋಪಗಳ ಮಧ್ಯೆ ಅವರದೇ ಶಾಸಕರು ಮಾಡಿದ ಆರೋಪ, ವಿರೋಧ ಪಕ್ಷಗಳಿಂದ ಜಾಸ್ತಿ ಅವರ ಪಕ್ಷಗಳವರೇ ಮಾಡಿದ್ದಾರೆ, ಅವರ ಪಕ್ಷದಲ್ಲಿ ಒಂದು ರೀತಿಯಲ್ಲಿ ವಿರೋಧ ಪಕ್ಷ ಇದೆ. ಅಂತ ಸಂದರ್ಭದಲ್ಲಿ ಸಾಧನಾ ಸಮಾವೇಶ ಮಾಡಿ ಯಾ ಏನನ್ನು ಹೇಳಲಿಕ್ಕೆ ಹೊರಟಿದ್ದಾರೆ?
ಅಂದ್ರೆ ಏನ್ ಸಂದೇಶ ಕೊಡಕ್ ಹೋಗ್ತಾರೆ ಸಾಧನ ಸಮಾವೇಶದಲ್ಲಿ ಅನ್ನೋದು ಕೂಡ ಖಂಡಿತವಾಗ್ಲೂ ಕೂಡ ಇದು ಕೂಡ ಪ್ರಶ್ನೆ ಉದ್ಭವ ಆಗುವಂಥದ್ದು. ಮತ್ತು ಜೊತೆಗೆ ಈಗ ಸಮಾವೇಶ ಮಾಡಿ ಆ ಅಂದ್ರೆ ಯಾವ ರಾಜಕೀಯವಾಗಿ ಆ, ಒಂದು ಒಂದು ತಂತ್ರಗಾರಿಕೆ ಅವ್ರದ್ದಿದ್ದೇ ಇರುತ್ತೆ. ಮುಂದೆ ಏನೋ ಒಂದು ಘಟನೆ ಸಂಭವಿಸ್ಬೋದು ಅಥವಾ ಮುಂದೆ ಏನೋ ಕೂಡ ರಾಜಕೀಯ ಮಹತ್ವದ ತೀರ್ಮಾನ ಆಗ್ಬೇಕಂದ್ರೆ ರಾಜಕೀಯ ನಾಯಕರುಗಳು ಆಗ ತಯಾರ ತಯಾರಾಗೋದಿಲ್ಲ. ಈಗಲೇ ಅಂದ್ರೂ ಕೂಡ ಅದಕ್ಕೆ ಚೆಕ್ಮೇಟ್ ಕೊಡುವಂಥದ್ದು ಅಥವಾ ಅದಕ್ಕೆ ಸಂಬಂಧಪಟ್ಟದ್ದು ಏನಾದ್ರು ಬೇಕು ಈಗಲೇ ಪೂರ್ವ ತಯಾರಿ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಅದರ ಭಾಗವಾಗಿ ಸಿದ್ದರಾಮಯ್ಯ ಅವರು ಈ ಒಂದು ಸಮಾವೇಶ ಮಾಡುವ ಮೂಲಕ ಒಂದು ಸಂದೇಶ ಕೊಟ್ಟಿರುವಂತದ್ದು. ಇದು ನನಗನ್ಸಿದ ಮಟ್ಟಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಈ ಈ ಸಂಬಂಧಪಟ್ಟದ್ದು ಏನ್ ಆಗ್ತಾ ಇದೆ ಬೆಳವಣಿಗೆಗಳು ಅವೆಲ್ಲವೂ ಕೂಡ ಹೈಕಮಾಂಡ್ ಕೂಡ ಸಮಾಧಾನ ತಂದಿಲ್ಲ. ಜೊತೆಗೆ ಈಗ ನೀವು ಆಗ್ಲೇ ಹೇಳಿದ ರೀತಿಯಲ್ಲಿ ಡಿ ಕೆ ಇದು ಏನು ಮಲ್ಲಿಕಾರ್ಜುನ ಖರ್ಗೆ ಸಮ್ಮುಖದಲ್ಲಿ ಇದಾಗಿರುವಂತದ್ದು.
ಅವರ ಮುಖ ಸಮ್ಮುಖದಲ್ಲಿ.
ಆ ಸಂದರ್ಭ ಒಂದು ವಿಜುವಲ್ಸ್ ನೋಡ್ತಾ ಇದ್ದೆ, ಅಲ್ಲಿ ಆಗ್ತಾ ಇದೆ. ಒಂದು ಒಬ್ಬ ನಾಯಕರು ಹೇಳ್ತಾರೆ ಡಿ ಕೆ she ಪ್ರಸ್ತಾಪ ಆಗಿಲ್ಲ ಅಂತ, ಇವ್ರು ಹೇಳ್ತಾರೆ ಗದರ್ತಾರೆ, ಅದಾದಂತ ಹೇಳ್ತಾರೆ. ಮಲ್ಲಿಕಾರ್ಜುನ ಖರ್ಗೆ ಏನಾಗ್ತಾ ಇದೆ ಅಂದ್ಬಿಟ್ಟು ಪಕ್ಕದಲ್ಲಿರುವಂತ ನಾಯಕರ ಹತ್ರ ಕೇಳ್ತಾರೆ ಪರ್ಟಿಕ್ಯುಲರ್ ಆಗಿ. ಸೊ ಇದು ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಒಂದು ರೀತಿಯಲ್ಲಿ ಅಸಮಾಧಾನ ರೀತಿಯಲ್ಲಿ ಇರುವಂತದ್ದು. ಸೊ ಇವೆಲ್ಲವೂ ಕೂಡ ಎಲ್ಲ ಕಾಂಗ್ರೆಸ್ ಪಕ್ಷದ ಗೊಂದಲದ ಗೂಡಾಗಿ ಪರಿಣಾಮ ಆಗ್ತಾ ಇದೆಯಾ ಅನ್ನುವಂಥದ್ದು ಸಂದೇಶ ಕೊಡುವಂಥದ್ದು.
ಹೌದು, ಇನ್ನೊಂದು ನನಗೆ ಅನಿಸಿದ್ದು, ಆ, ಒಂದು ರೀತಿ ಸಿದ್ದರಾಮಯ್ಯ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರಿಗೂ ಸಂದೇಶ ಕೊಡ್ತಾ ಇದ್ದಾರೆ.
ಅದು ಅದು ಇದ್ರು ಇರ್ಬೋದು. ಯಾಕಂದ್ರೆ ಒಂದು ನಿಮ್ಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಯಾರೇ ಹೈಕಮಾಂಡ್ ಇದ್ರು ಅಥವಾ ಮಲ್ಲಿಕಾರ್ಜುನ ಖರ್ಗೆ ಎ ಸಿ ಅಧ್ಯಕ್ಷ ಏನೇ ಇದ್ರು ಕೂಡ ಸಿದ್ದರಾಮಯ್ಯ ಅವರೇ ಈಗಿನ ಮಟ್ಟಿಗೆ ಈಗಿನ ಹೈಕಮಾಂಡ್ ಇರುವಂತದ್ದು. ಮತ್ತೆ ಈ ಮೂಲಕ ಈಗ ಸಿದ್ದರಾಮಯ್ಯ ಒಂದ್ ರೀತಿಯಲ್ಲಿ ಈ ಔಟ್ ಅಂಡ್ ಔಟ್ ಅಂತ ಹೇಳ್ತಿರಲ್ವಾ, ಆ ಮನಸ್ಥಿತಿಗೆ ಬಂದಿದಾರ ಅಂತ. ಈ ಮುಂಚಿದ್ರು ಕೂಡ ಅವ್ರ ಬೆಂಬಲ ಇದು ಒಂದು ಸೂಕ್ಷ್ಮ ಗಮನಿಸ್ಬೇಕು. ಮುಂಚಿನ ಅಂದ್ರೆ ಒಂದ್ ಎರಡು ಮೂರು ನಾಲ್ಕೈದು ತಿಂಗಳು ಮುಂಚೆ ಸಿದ್ದರಾಮಯ್ಯ ಬೆಂಬಲಿಗರು ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇದ್ರು, ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಸಂಬಂಧಪಟ್ಟಂತೆ ಮತ್ತೊಂದು ಬದಲಾವಣೆ ಆಗೋದಿಲ್ಲ, ಕೆಪಿಸಿ ಅಧ್ಯಕ್ಷ ಬದಲಾವಣೆ ಇವೆಲ್ಲವೂ ಕೂಡ ಅವ್ರು ಬಹಿರಂಗ ಹೇಳಿಕೆ ಕೊಡ್ತಾರೆ. ಡಿ ಸಿದ್ದರಾಮಯ್ಯ ಯಾವತ್ತೂ ಕೂಡ ನೇರವಾಗಿ ಅಖಾಡಕ್ಕೆ ಬಂದಿರಲಿಲ್ಲ. ಈಗ ನೇರವಾಗಿ ಅಖಾಡಕ್ಕೆ ಬಂದ ನಂತರ ಸೊ ಈಗ ಅಂದ್ರೆ ಈಗ ನೀರಿಗೆ ಇಳಿದ್ಮೇಲೆ ಚಳಿ ಆದ್ರೇನು ಮಳೆ ಆದ್ರೇನು ಅನ್ನೋ ಒಂದು ಗಾದೆ ಇದೆ. ಆ ರೀತಿ ಈಗ ಓಪನ್ ಬಂದಿದ್ದಾರೆ. ಸೊ ನೀವು ಬದಲಾವಣೆ ವಿಚಾರ ಎಲ್ಲವೂ ಕೂಡ ಪಕ್ಷದಲ್ಲಿ ತೀರ್ಮಾನ ಅವೆಲ್ಲ ಬೇರೆ ಬೇರೆ ಹಂತಕ್ಕೆ ಹೋಗೋದು ಅದು ಮುಂದಿನ ಸೆಕೆಂಡ್ರಿ. ಆದ್ರೆ ಈಗ ಸಿದ್ದರಾಮಯ್ಯ ನೇರವಾಗಿ ಆ ಕಡೆ ತುಂಬಿ ತುಮಕಿದ ಹಿನ್ನೆಲೆಯಲ್ಲಿ ಈಗ ಯಾರ್ಯಾರಿಗೆ ಏನೇ ಸಂದೇಶ ಕೊಡ್ಬೇಕಂತ ಮುಂಚೆ ಮರಿಲ್ಲ, ನೇರವಾಗಿ ಕೂಡ ಅವ್ರು ಕೊಡ್ತಾ ಹೋಗ್ತಾರೆ.
ಹೌದು, ಒಂದು ನೀವು ಗಮನಿಸಬೇಕು, ಅವರು ಎರಡು ಸಾವಿರದ ಹದಿಮೂರರ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಆ ಬಿಜೆಪಿ ಸರ್ಕಾರದ ವಿರುದ್ಧ ಒಂದು ವಿರುದ್ಧ ಅಲೆ ಇರುತ್ತೆ, ಕಾಂಗ್ರೆಸ್ ಪರವಾಗಿ ಅನ್ನೋ ಒಂದು ಅಲೆ ಬಂದಿರುತ್ತೆ. ಅಂತ ಸಂದರ್ಭದಲ್ಲಿ ವರುಣಾ ಕ್ಷೇತ್ರದಲ್ಲಿ ಅವರು ನಿಂತಿರ್ತಾರೆ, ಗೆದ್ದಿರ್ತಾರೆ. ಗೆದ್ದ ತಕ್ಷಣ ಅವರು ಅನೌನ್ಸ್ ಮಾಡಿದ್ರು, ಓಪನ್ ಆಗಿ ಹೇಳಿದ್ರು ನಾನೇ ಸಿ ಎಂ.
ಹೌದು,
ಮತ್ತೆ ನಂತರ ಆಂಟೋನಿ ಅವರು ಬರ್ತಾರೆ, ಬೇರೆ ಸದನದ ಇದು ಶಾಸಕರ ನಾಯಕ ಶಾಸಕಾಂಗ ಪಕ್ಷ ನಾಯಕ ಸಭೆ ಆಗುತ್ತೆ.
ವೀಕ್ಷಕರೆಲ್ಲ
ಆ ನಂತರ ಅವರು ಮುಖ್ಯಮಂತ್ರಿಯಾಗಿ ಅವರನ್ನೇ ಆಯ್ಕೆ ಮಾಡ್ತಾರೆ. ಅಂದ್ರೆ ಆ ಟೈಮಲ್ಲಿ ಕೂಡ ವೀರಪ್ಪ ಮೊಯ್ಲಿ ಅಂತವರು ಬೇರೆ ಬೇರೆ ನಾಯಕರೆಲ್ಲ ಪ್ರತಿಸ್ಪರ್ಧಿಗಳಿದ್ರು. ಆ ಡಾಕ್ಟರ್ ಪರಮೇಶ್ವರ್ ಅವರು ಸೋತರು ಆ ಕಾಲದಲ್ಲಿ, ಯಾಕಂದ್ರೆ ಅವರು ಕೆ ಪಿ ಸಿ ಅಧ್ಯಕ್ಷರಾಗಿದ್ರು. ಬಟ್ ಇವ್ರು ನಾನೇ ಸಿ ಎಂ ಆಗ್ತೀನಿ ಅಂತ ಹೇಳಿ ಸಿ ಎಂ ಆದ್ರು. ಈಗ ಮತ್ತೆ ನಾನೇ ಸಿ ಎಂ ಮತ್ತೆ ಕಂಟಿನ್ಯೂ ಆಗ್ತೀನಿ ಅಂತ ಹೇಳಿದ್ರೆ, ಅಂದ್ರೆ ಅವರ ಆ ಅವರ ನಡ ಅವರ ವರ್ತನೆಗಳನ್ನು ಗಮನಿಸಿದ್ರೆ, ಅವರ ರಾಜಕೀಯ ವರ್ತನೆಗಳನ್ನು ಗಮನಿಸಿದ್ರೆ, ಅವರು ಹೇಳುವ ಧಾಟಿ ಇದೆಯಲ್ಲ, ಅದು ತುಂಬಾ ಅವರು ಸ್ಟ್ರಾಂಗ್ ಆಗಿ ಮುಂದುವರಿತಾರೆ ಅನ್ನೋ ಸೂಚನೆ. ಅಂದ್ರೆ ಅವರ ರಾಜಕೀಯವಾದ ಬೇರೆ ಬೇರೆ ಕ್ಷಣಗಳನ್ನ ಅಥವಾ ಅವರ ವರ್ತನೆ ಗಮನಿಸಿದ್ರೆ, ಈಗ ಮೊನ್ನೆ ಇತ್ತೀಚೆಗೆನೆ ಅವರು ದೆಹಲಿಯಲ್ಲಿ ಆತರ ಹೇಳಿದ್ದಾರೆ, ನಾನೇ ಮುಂದಿನ ಅಂದ್ರೆ ಪೂರ್ಣಾವಧಿ ಸಿಎಂ ಅಂತ. ಈಗ ಮತ್ತೆ ಡಿ ಕೆ ಶಿವಕುಮಾರ್ ಅವರಿಗೆ ಓಪನ್ ಆಗಿ ಹೇಳಿದ್ದಾರೆ. ಅಂದ್ರೆ ಅಂದ್ರೆ ಒಂದು ಯಾವುದೋ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅಂದ್ರೆ ಅವರ ಧಾರ್ಷ್ಟ್ಯ ಇದೆಯಲ್ಲ, ಅದ್ರ ಹಿಂದೆ ಅದು ಅವರ ಆಲೋಚನೆ ಕೂಡ ಇದೆ, ಹಾಗೆ ಅನಿಸುತ್ತೆ.
ಖಂಡಿತವಾಗ್ಲೂ ಅದು ಕೂಡ. ಯಾಕಂದ್ರೆ ಆ ನಾನೇ ಸಿಎಂ ನಾನೇ ಸಿಎಂ ಅಂತ ಹೇಳುವಂಥದ್ದು ಅಥವಾ ನೀವು ಮುಖ್ಯಮಂತ್ರಿ ಆಗಿರ್ತಾರೋ ಇಲ್ವಾ ಅಂತ ಹೇಳುವಂಥದ್ದು ಪ್ರತಿಪಕ್ಷ ಹೇಳಬೇಕು ಹೊರತು ಮುಖ್ಯಮಂತ್ರಿ ಸ್ಥಾನದಲ್ಲಿರುವಂತವ್ರು ಹೇಳುವಂತ ಅಗತ್ಯತೆ ಇಲ್ಲ. ಸೊ ಈ ಮೂಲಕ ನಾನೇ ಐದು ವರ್ಷ ನಾನೇ ಐದು ವರ್ಷ ಸಿಎಂ ಆಗಿರ್ತೀನಿ ಅಂತ, ಹೌದು ಬೇಡ ಅಂತ ಹೇಳಿದವ್ರು ಯಾರು? ಐದು ವರ್ಷ ಸಿಎಂ ಅಂತ ಯಾರು ಪ್ರತಿಪಕ್ಷ ಯಾರು ಬೇಡ ಅಂತ ಹೇಳ್ತಾ ಇಲ್ಲ ಅಂತ ಹೇಳುವ ಮೂಲಕ ಇಲ್ಲದಿರುವಂತಹ ಪ್ರಶ್ನೆಗಳನ್ನ, ಇಲ್ಲದಿರುವಂತಹ ಅನುಮಾನಗಳನ್ನ ಆ ಇವೆಲ್ಲ ಕೂಡ ಉದ್ಭವ ಆಗುವ ರೀತಿಯಲ್ಲಿ ನಡ್ಸ್ಕೊಂತದ್ದು. ಮತ್ತು ಮತ್ತೊಂದು ಪಕ್ಷದಲ್ಲೂ ಕೂಡ ನಾನೇ ಸಿಎಂ ಅಂತ ಹೇಳುವ ಮೂಲಕ ಈಗಾಗಲೂ ಕೂಡ ಒಂದು ಸಂದೇಶ ಬಹಿರಂಗವಾಗಿ ಸಂದೇಶ ರವಾನೆ ಮಾಡುವಂಥದ್ದು. ಸೊ ಇದು ಇಲ್ಲಿಗೆ ನಿಲ್ಲುವಂತ ಲಕ್ಷಣ ಯಾವುದು ಕೂಡ ಕಾಣಿಸ್ತಾ ಇಲ್ಲ. ಇವತ್ತಿನ ಸಮಾವೇಶದ ಮೂಲಕ ಬೇರೆ ಬೇರೆ ರೀತಿಯ ಒಂದು ಸಂದೇಶಗಳನ್ನು ರವಾನೆ ಮಾಡಿರುವಂತದ್ದು, ರಾಜಕೀಯ ತಂತ್ರಗಾರಿಕೆಗಳನ್ನು ಕೂಡ ಒಂದಷ್ಟು ಕಾಣಿಸ್ತಾ ತೋಗ್ತಾ ಇರುವಂತದ್ದು. ವೀಕ್ಷಕರೇ, ಇದು ನೋಡಲ್ವಾ, ಇದು ಇವತ್ತಿನ ವಿಶ್ಲೇಷಣೆ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಆಗುತ್ತಿರುವಂತಹ ಒಂದಷ್ಟು ಬೆಳವಣಿಗೆಗಳ ಸಂಬಂಧಪಟ್ಟಂತೆ ಮಾಹಿತಿ ಕೊಡಲಾಗಿದೆ. ಮತ್ತೊಂದು ವಿಚಾರಗಳ ಸಂಬಂಧಪಟ್ಟಂತೆ ಮತ್ ಮತ್ತೊಂದು ದಿನ ಅಂದ್ರೆ ಪ್ರತಿದಿನ ಕೂಡ ಈ ಲೈವ್ ನಲ್ಲಿ ಆಯಾ ದಿನದ ಪ್ರಮುಖ ರಾಜಕೀಯ ಬೆಳವಣಿಗೆ ಸಂಬಂಧಪಟ್ಟಂತೆ ವಿಮರ್ಶೆ ಮತ್ತು ಅಲ್ಲಿನ ವಸ್ತುಸ್ಥಿತಿ ಬಗ್ಗೆ ನಿಮ್ಮ ಮುಂದೆ ಬರ್ತೀನಿ.